ದಾವಣಗೆರೆ ವಿಶ್ವವಿದ್ಯಾಲಯ ಬಿ ಎ ಆರನೇ ಸೆಮಿಸ್ಟರ್ ಇತಿಹಾಸ ವಿಷಯದ ಕರ್ನಾಟಕ ಇತಿಹಾಸ ಪತ್ರಿಕೆಯ ಮೊದಲನೇ ಘಟಕ ವಿಜಯನಗರ ಸಾಮ್ರಾಜ್ಯ ಈ ಒಂದು ಮೊದಲ ಅವಧಿಯಲ್ಲಿ ವಿಜಯನಗರ ಸಾಮ್ರಾಜ್ಯದ ಸ್ಥಾಪನೆ ಹಾಗೂ ಸಂಕ್ಷಿಪ್ತ ರಾಜಕೀಯ ಇತಿಹಾಸವನ್ನು ನಾವಿಲ್ಲಿ ತಿಳ್ಕೊಳ್ಳೋದಂತೆ ನಾನು ಎಸ್ ಬಿ ಶಿವಪ್ರಸಾದ್ ಸಹಾಯಕ ಇತಿಹಾಸ ಪ್ರಾಧ್ಯಾಪಕರು ಎಚ್ ಬಿ ಪಿ ಸಿ ಸರ್ಕಾರಿ ತಮಿ ಕಾಲೇಜು ಚಳ್ಳಕೆರೆ ಚಿತ್ರದುರ್ಗ ಜಿಲ್ಲೆ ವಿಜಯನಗರ ಸಾಮ್ರಾಜ್ಯ ಸ್ಥಾಪನೆಯಾಗಿದ್ದು ಸಾವಿರದ ಮೂರು ನೂರ ಮೂವತ್ತ ಆರರಲ್ಲಿ ಇದರ ರಾಜಧಾನಿಗಳು ಆನೆಗೊಂದಿ ವಿಜಯನಗರ ಅಥವಾ ಇಂದಿನ ಹಂಪಿ ನಂತರ ಪೆನಗೊಂಡ ಚಂದ್ರಗಿರಿ ಮತ್ತು ವೆಲ್ಲೂರು ಕೆಲವು ಅವಧಿಯ ಮಟ್ಟಿಗೆ ಪೆನಗೊಂಡದ ನಂತರದಲ್ಲಿ ಚಂದ್ರಗಿರಿ ಮತ್ತು ವೆಲ್ಲೂರು ವಿಜಯನಗರದ ರಾಜಧಾನಿಗಳಾಗಿತ್ತು ಇದರ ಸ್ಥಾಪಕರು ಸಂಗಮ ಸಹೋದರರು ಇವರು ಒಟ್ಟು ಐದು ಜನ ಸಹೋದರರನ್ನು ನಾವು ಕಾಣ್ತೇವೆ ಸಂಗಮ ಎನ್ನುವನ ಮಕ್ಕಳು ಅವರಂದರೆ ಹರಿಹರ ಬುಕ್ಕರಾಯ ಕಂಪಣ ಮಾರಣ್ಣ ಮತ್ತು ಮುದ್ದಪ್ಪ ಇದರಲ್ಲಿ ಹರಿಹರ ಮತ್ತು ಬುಕ್ಕರಾಯ ಮೊದಲನೇ ನಲವತ್ತು ವರ್ಷ ಆಳ್ವಿಕೆಯನ್ನು ನಡೆಸಿದ್ರು ಒಂದನೇ ಹರಿಹರ ಮತ್ತು ಒಂದನೇ ಬುಕ್ಕರಾಯ ಮೊದಲ ನಲವತ್ತು ವರ್ಷಗಳ ಕಾಲ ಆಳ್ವಿಕೆ ನಡೆಸಿದರು ಈ ಹರಿಹರ ಮತ್ತು ಬುಕ್ಕರಾಯನ ಅವಧಿಯಲ್ಲಿ ಕಂಪಣ ಮಾರಣ್ಣ ಮತ್ತು ಮುದ್ದಪ್ಪ ಇವರು ಬೇರೆ ಬೇರೆ ಪ್ರಾಂತ್ಯಗಳ ಪ್ರಾಂತ್ಯಾಧಿಕಾರಿಗಳಾಗಿ ಆಡಳಿತವನ್ನು ನಡೆಸಿದರು ವಿಜಯನಗರ ಸ್ಥಾಪನೆಗೆ ಪ್ರೇರೇಪಣೆಯನ್ನು ನೀಡಿದಂಥವ್ರು ವಿದ್ಯಾರಣ್ಯ ಗುರುಗಳು ಒಂದು ಜನಜನಿತ ಕಥೆ ಮತ್ತು ಸಮಕಾಲೀನ ದಾಖಲೆಗಳ ಪ್ರಕಾರ ವಿದ್ಯಾರಣ್ಯ ಶೃಂಗೇರಿ ಸಂಸ್ಥಾ ಮಠದ ವಿದ್ಯಾರಣ್ಯ ಗುರುಗಳು ಶ್ರೀ ಈ ಒಂದು ವಿಜಯನಗರ ಸಾಮ್ರಾಜ್ಯ ಸ್ಥಾಪನೆಗೆ ಪ್ರೇರೇಪಣೆಯನ್ನು ನೀಡಿದರು ವಿಜಯನಗರ ಸಾಮ್ರಾಜ್ಯದ ಲಾಂಛನ ವರಹ ವರಾಹ ಕತ್ತಿ ಸೂರ್ಯ ಮತ್ತು ಚಂದ್ರ ಅಥವಾ ಸೂರ್ಯ ಚಂದ್ರ ಮತ್ತು ಕತ್ತಿಗಳ ಜೊತೆ ಇರ್ತಕ್ಕಂಥ ವರಹ ಇದು ವಿಜಯನಗರ ಸಾಮ್ರಾಜ್ಯದ ಲಾಂಛನವಾಗಿತ್ತು ವರಹ ಲಾಂಛನವನ್ನು ಹೊಂದಿದ್ದಂತ ಇನ್ನೊಂದು ಮನೆತನ ವಿಜಯನಗರ ಸಾಮ್ರಾಜ್ಯಕ್ಕಿಂತ ಮುಂಚಿನ ಮನೆತನ ಅದು ಚಾಲುಕ್ಯ ಮನೆತನ ಬಾದಾಮಿ ಚಾಲುಕ್ಯ ಮತ್ತು ಕಲ್ಯಾಣ ಚಾಲುಕ್ಯ ಮನೆತನ ಅದರ ಲಾಂಛನ ಕೇವಲ ವರಾಹ ಮಾತ್ರ ಆಗಿತ್ತು ಇದು ಲಾಂಛನದ ಒಂದು ವ್ಯತ್ಯಾಸವನ್ನು ನಾವಿಲ್ಲಿ ಗಮನಿಸಬಹುದು ಈಗ ವಿಜಯನಗರ ಸಾಮ್ರಾಜ್ಯ ಸ್ಥಾಪನೆಗೆ ಸಂಬಂಧಪಟ್ಟಂತೆ ಒಂದು ಜನಜನಿತ ಕಥೆ ಮತ್ತು ಎಲ್ಲರ ಒಂದು ಬಲವಾದ ನಂಬಿಕೆ ಏನು ಅಂದ್ರೆ ದಕ್ಷಿಣ ಭಾರತದಲ್ಲಿ ಹಿಂದೂ ಧರ್ಮ ಅವನತಿಯಾಗಿದ್ದಾಗ ಹಿಂದೂ ಧರ್ಮದ ರಕ್ಷಣೆಗೋಸ್ಕರ ವಿಜಯನಗರ ಸ್ಥಾಪನೆ ಸ್ಥಾಪನೆಯಾಯಿತು ಅನ್ನೋದು ಒಂದು ಜನಜನಿತ ಕತೆ ಆದರೆ ಇದನ್ನು ಸಾಕಷ್ಟು ಜನ ಅಹ್ ವಿದ್ವಾಂಸರು ಒಪ್ಪಿದರೆ ಅಷ್ಟೇ ಜನ ವಿದ್ವಾಂಸರನ್ನ ಇದ್ದಾರೆ ಅದೇನೇ ಇರಲಿ ವಿಜಯನಗರದ ಸ್ಥಾಪಕರಾದಂಥ ಈ ಸಂಗಮ ಸಹೋದರರು ಎಲ್ಲಿಂದ ಬಂದವರು ಅನ್ನೋದ್ರ ಬಗ್ಗೆ ಎರಡು ಪ್ರಮುಖವಾದಂಥ ಮೂಲಗಳನ್ನ ಮುಂದೆ ಇಡ್ತಾರೆ ಒಂದು ಮೂಲ ಸಂಗಮ ಸಹೋದರರು ತೆಲುಗು ಅಥವಾ ಇಂದಿನ ಆಂಧ್ರ ಪ್ರದೇಶದ ಮೂಲದವರು ಅನ್ನೋದು ಮತ್ತೊಂದು ಇಲ್ಲ ಅವರು ಇಲ್ಲಿ ಕರ್ನಾಟಕದ ಅಥವಾ ಕನ್ನಡ ಪ್ರದೇಶಗಳ ಸ್ಥಳೀಯ ಮೂಲದವರು ಅಂದರು ಈ ಎರಡೂ ವಾದಗಳನ್ನು ನಾವು ಗಮನಿಸೋದಾದರೆ ಸಂಗಮ ಸಹೋದರರು ವರಂಗಲ್ನ ಕಾಕತೀಯರ ಆಸ್ಥಾನದಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ರು ಅಲ್ಲಿ ಸೇವೆ ಸಲ್ಲಿಸ್ತಾ ಇದ್ರು ಅಲ್ಲಿಂದ ಕಂಪಿಲದ ಆಸ್ಥಾನದಲ್ಲಿ ಅವರು ಒಬ್ಬರು ಸೇನಾಪತಿಗಳಾಗಿ ಮತ್ತೊಬ್ರು ಖಜಾಂಚಿಗಳಾಗಿ ಅಥವಾ ಒಬ್ರು ಮಂತ್ರಿಯಾಗಿ ಖಜಾಂಚಿಯಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ರು ಭಾನುಭವಿ ತುಗಲಂಕ ಸಾವಿರದ ಮುನ್ನೂರ ಇಪ್ಪತ್ತ ಮೂರರಲ್ಲಿ ವರಂಗಲ್ ಮೇಲೆ ದಾಳಿ ಮಾಡಿ ನಂತರ ಕಂಪಿಲ ಮೇಲೆ ದಾಳಿ ಮಾಡಿದಾಗ ಇವರನ್ನ ಬಂಧಿಸಿ ಸೆರೆ ಹಿಡಿದು ದೆಹಲಿಗೆ ಕರ್ಕೊಂಡು ಹೋಗ ದೆಹಲಿನಲ್ಲಿ ಇವರನ್ನು ಇಸ್ಲಾಂ ಧರ್ಮಕ್ಕೆ ಮತಾಂತರ ಮಾಡಲಾಯಿತು ನಂತರ ಈ ಕಂಪಿಲಿ ಪ್ರದೇಶದಲ್ಲಿ ದಂಗೆಗಳ ಆರಂಭ ಆದಾಗ ಇವರನ್ನು ಈ ಪ್ರದೇಶದ ಉಸ್ತುವಾರಿಗೆ ವಹಿಸಲಾಯಿತು ಇವರು ಹಿಂದೂ ಧರ್ಮಕ್ಕೆ ಮರುಮತಾಂತರಗೊಂಡು ಅದರಲ್ಲೇ ಪ್ರಮುಖವಾಗಿ ವಿದ್ಯಾರಣ್ಯರ ಪ್ರೇಪಣೆಯಿಂದ ಹಿಂದೂ ಧರ್ಮಕ್ಕೆ ಮರುಮತಾಂತರಗೊಂಡು ಸ್ವತಂತ್ರ ಆಡಳಿತವನ್ನು ಪ್ರಾರಂಭಿಸಿದರು ಇದು ಈ ಒಂದು ಸಂಗಮ ಸಹೋದರರು ಆಂಧ್ರ ಪ್ರದೇಶದ ಮೂಲದವರು ಅದರಲ್ಲೂ ವರಂಗಲ್ ಆಸ್ಥಾನದಲ್ಲಿ ಇದ್ದಂಥವರು ಅಂತ ಹೇಳ್ತಕ್ಕಂಥವರ ವಾದ ಆಗಿದೆ ಈ ಒಂದು ವಾದವನ್ನ ಪ್ರತಿಪಾದಿಸತಕ್ಕಂಥವರ ಪ್ರಮುಖರಲ್ಲಿ ಎನ್ ವೆಂಕಟರಮಣಯ್ಯ ಸೂರ್ಯನಾರಾಯಣ ರಾವ್ ಕೆ ಎ ಶಾಸ್ತ್ರಿ ಮತ್ತೆ ಎಲ್ ಫರ್ಗಾಟನ್ ಎಂಪೈರ್ ಕೃತಿಯನ್ನು ಬಂದಿರೋ ರಾಬರ್ಟ್ ರವರು ಕೂಡ ಇದೇ ಒಂದು ಅಭಿಪ್ರಾಯವನ್ನು ಮುಂದೆ ಇಡ್ತಾರೆ ಆದರೆ ಇದಕ್ಕೆ ಕೌಂಟರ್ ಇದಕ್ಕೆ ವಿರುದ್ಧವಾಗಿ ಮತ್ತೊಂದು ಅಭಿಪ್ರಾಯ ಇರೋದು ಈ ಒಂದು ಸಂಗಮ ಸಹೋದರರು ಇವರು ಬೇರೆ ಪ್ರದೇಶದವರಲ್ಲ ಹೊಯ್ಸಳ ಅಂದರೆ ಈ ವಿಜಯನಗರ ಸಾಮ್ರಾಜ್ಯ ಸ್ಥಾಪನೆ ಆಗೋದಕ್ಕೂ ಮುಂಚೆ ಆಳ್ ಆ ಪ್ರದೇಶದಲ್ಲಿ ಆಳ್ವಿಕೆ ನಡೆಸ್ತಾ ಇದ್ದಂತಹ ಹೊಯ್ಸಳರ ಮಾಂಡವಿಕರಾಗಿದ್ರು ಹೊಯ್ಸಳರ ಮಾಂಡಲಿಕರಾಗಿ ಇದೇ ಕಂಪಲಿ ಮತ್ತು ಸುತ್ತಮುತ್ತಲ ಪ್ರದೇಶದಲ್ಲಿ ಆಳ್ವಿಕೆ ನಡೆಸ್ತಾ ಇದ್ರು ಸಾವಿರದ ಇನ್ನೂರ ಹನ್ನೆರಡರಲ್ಲಿ ಸಾವಿರದ ಇನ್ನೂರ ಒಂಬತ್ತರಿಂದ ಹನ್ನೆರಡರ ಮಧ್ಯದಲ್ಲಿ ಅಲಾವುದ್ದೀನ್ ಖಿಲ್ಜಿ ಮತ್ತು ಮಲ್ಲಿಕಾಫರ್ ಅಲಾವುದ್ದೀನ್ ಖಿಲ್ಜಿ ದಂಡನಾಯಕ ಮಲ್ಲಿಕಾಫರ್ ದ್ವಾರ ಸಮುದ್ರವನ್ನು ದೂಟಿ ಮಾಡಿದ ನಂತರ ಈ ಹೊಯ್ಸಳ ಸಾಮ್ರಾಜ್ಯ ದುರ್ಬಲ ಆಗ್ತಾ ಬಂತು ಈ ಒಂದು ಪರಿಸ್ಥಿತಿಯ ಲಾಭವನ್ನ ಪಡೆದು ವಿಜಯನಗರ ಮತ್ತು ಇಂದಿನ ಆನೆ ಕಂಪಿಲಿ ಈ ಸುತ್ತಮುತ್ತಲ ಪ್ರದೇಶದಲ್ಲಿ ಒಂದು ಸ್ವತಂತ್ರ ಸಂಸ್ಥಾನವನ್ನ ಸ್ಥಾಪನೆ ಮಾಡಿದ್ರು ಹೀಗಾಗಿ ಈ ಸಂಗಮ ಸಹೋದರರು ಬೇರೆ ಪ್ರದೇಶದವರಲ್ಲ ಅಲ್ಲಿಯ ಸ್ಥಳೀಯರೇ ಸ್ಥಳೀಯರೇ ಸ್ಥಳೀಯ ಪರಿಸ್ಥಿತಿಗಳ ಲಾಭವನ್ನ ಪಡೆದು ರಾಜ್ಯವನ್ನು ಸ್ಥಾಪನೆ ಮಾಡಿದ್ರು ಮೂಲತಃ ಕನ್ನಡಿಗರು ಇದಕ್ಕೆ ಇವರು ಕೊಡ್ತಕ್ಕಂಥ ಆಧಾರಗಳೇನು ಅಂತಂದ್ರೆ ಈ ವಿಜಯನಗರ ಸಾಮ್ರಾಜ್ಯದ ರಾಜರ ಸಹಿ ಅಥವಾ ಮುದ್ರೆ ಆಗಿದ್ದಂಥ ಶ್ರೀ ವಿರೂಪಾಕ್ಷ ಅನ್ನೋದು ಅದು ಕನ್ನಡ ಲಿಪಿಯಲ್ಲಿದೆ ಅನ್ನೋದು ಒಂದು ಮತ್ತೊಂದು ಕರ್ನಾಟಕ ರಾಜ್ಯ ರಮಾರಮಣ ಕರ್ನಾಟಕ ವಲ್ಲಭ ಈ ರೀತಿ ಕನ್ನಡಕ್ಕೆ ಸಂಬಂಧಪಟ್ಟಂತಹ ಪ್ರದೇಶಗಳ ಹೆಸರುಗಳನ್ನ ಇವರು ಬಳಸ್ತಾ ಇದ್ದಿದ್ದು ಈ ವಾದವನ್ನು ಮುಂದೆ ಇಟ್ಟಿರ್ತಕ್ಕಂಥವ್ರು ಫಾದರ್ ಹೆರಾಸ್ ಬಿ ಎಸ್ ಅಲೆತ್ತೋರ್ ಮತ್ತೆ ಪಿ ಬಿ ದೇಸಾಯಿ ಮುಂತಾದಂತಹ ವಿದ್ವಾಂಸರು ನಂತರದಲ್ಲಿ ವಿಜಯನಗರ ಸಾಮ್ರಾಜ್ಯ ಅಂದ ಕೂಡಲೇ ನಮಗೆ ತಕ್ಷಣ ಕಣ್ಮುಂದೆ ಬರೋದು ವಿಜಯನಗರ ಸಾಮ್ರಾಜ್ಯದಲ್ಲಿ ಆಳ್ವಿಕೆ ಮಾಡಿದಂತಹ ಮನೆತನಗಳು ವಿಜಯನಗರ ಸಾಮ್ರಾಜ್ಯವನ್ನು ಒಟ್ಟು ನಾಲ್ಕು ಮನೆತನಗಳು ಆಳ್ವಿಕೆ ಮಾಡಿದವು ಮೊದಲನೇ ಮನೆತನ ಸಂಗಮ ಮನೆತನ ಸುಮಾರು ನೂರ ಐವತ್ತು ವರ್ಷಗಳ ಕಾಲ ಆಳ್ವಿಕೆ ಮಾಡಿತು ಆರಂಭದಿಂದ ಸಾವಿರದ ನಾಲ್ಕುನೂರ ಎಂಬತ್ತೈದುವರೆಗೆ ಇದರ ಆರಂಭಿಕ ರಾಜಧಾನಿ ಆಗಿತ್ತು ನಂತರ ವಿಜಯನಗರವನ್ನು ರಾಜಧಾನಿಯಾಗಿ ರೂಪುಗೊಳಿಸಲಾಯಿತು ನಂತರ ಆಳ್ವಿಕೆ ನಡೆಸಿದಂಥದ್ದು ಸಾಳುವ ಮನೆತನ ಅತ್ಯಂತ ಕಡಿಮೆ ಅವಧಿಗೆ ಆಳ್ವಿಕೆ ಮಾಡಿದಂಥ ಮನೆತನ ಇದು ಕೇವಲ ಹದಿನೆಂಟು ವರ್ಷಗಳು ಮಾತ್ರ ಇದು ವಿಜಯನಗರದಲ್ಲಿನೇ ಆಳ್ವಿಕೆಯನ್ನು ನಡೆಸ್ತು ನಂತರ ಅಧಿಕಾರಕ್ಕೆ ಬಂದಿದ್ದು ತುಳುವ ಮನೆತನ ಈ ತುಳುವ ಮನೆತನ ಸುಮಾರು ಅರವತ್ತು ವರ್ಷ ಆಳ್ವಿಕೆಯನ್ನು ನಡೆಸ್ತು ಇದು ವಿಜಯನಗರದಿಂದ ಆಡಳಿತವನ್ನ ನಡೆಸ್ತು ಸಾವಿರದ ಐನೂರ ಅರವತ್ತೈದರಲ್ಲಿ ತುಳುವ ಮನೆತನದ ಅಂತ್ಯ ಆಯಿತು ತಾಳಿಕೋಟೆ ಯುದ್ಧದ ಕಾರಣದಿಂದಾಗಿ ತಾಳಿಕೋಟೆ ಯುದ್ಧದಿಂದಾಗಿ ವಿಜಯನಗರ ಅನ್ನೋ ಒಂದು ರಾಜಧಾನಿ ಪ್ರದೇಶ ಕೂಡ ನಾಶ ಆಯಿತು ಹೀಗಾಗಿ ನಂತರ ಅಧಿಕಾರಕ್ಕೆ ಬಂದಂಥ ಅರವೀಡು ಮನೆತನ ಅರವೀಡು ಅನ್ನೋದು ಆಂಧ್ರ ಪ್ರದೇಶದಲ್ಲಿ ಕರ್ನೂಲು ಜಿಲ್ಲೆಯಲ್ಲಿರ್ತಕ್ಕಂಥ ಒಂದು ಹಳ್ಳಿ ಹೆಸರು ಅದರ ಅದೇ ಹೆಸರಿಂದಲೇ ಆ ಮನೆತನವನ್ನು ಗುರುತಿಸ್ತಾರೆ ಇದು ಸಾವಿರದ ಐನೂರ ಎಪ್ಪತ್ತರಲ್ಲಿ ಆಳ್ವಿಕೆಯನ್ನು ಪ್ರಾರಂಭಿಸಿ ಸುಮಾರು ಎಪ್ಪತ್ತು ವರ್ಷ ಆಳ್ವಿಕೆಯನ್ನು ನಡೆಸ್ತು ಇದು ಆರಂಭದಲ್ಲಿ ಪೆನಗೊಂಡವನ ರಾಜಧಾನಿ ಹೊಂದಿತ್ತು ಆದರೆ ಇವರ ದುರ್ಬಲತೆ ಮತ್ತು ಶಾಹಿ ಮನೆತನಗಳೊಂದಿಗೆ ನಿರಂತರ ಯುದ್ಧಗಳ ಹಿನ್ನೆಲೆಯಲ್ಲಿ ರಾಜಧಾನಿಯನ್ನು ಚಂದ್ರಗಿರಿ ವರ್ಗಾವಣೆ ಮಾಡಬೇಕಾಯಿತು ನಂತರ ಕೆಲವೇ ದಿನಗಳಲ್ಲಿ ಚಂದ್ರಗಿರಿಯನ್ನು ಕಳಕೊಂಡು ಬೆಲ್ಲೂರಿನಿಗೆ ಇವರು ರಾಜಧಾನಿಯನ್ನು ವರ್ಗಾಯಿಸಿದ್ದು ವೆಲ್ಲೂರಿನಲ್ಲಿ ಈ ವಂಶ ಪತನವಾಯಿತು ಒಟ್ಟು ನಾಲ್ಕು ಮನೆತನಗಳ ಆಳ್ವಿಕೆಯನ್ನು ಕಾಣ್ತವೆ ಸಂಗಮ ಅತ್ಯಂತ ದೀರ್ಘಕಾಲೀನ ಆಳ್ವಿಕೆ ನಡೆಸಿದು ಸಾಳುವ ಅತ್ಯಂತ ಕಡಿಮೆ ಕಾಲ ಆಳ್ವಿಕೆಯನ್ನು ನಡೆಸಿದು ಅರವೀಡು ಅತ್ಯಂತ ಕೊನೆಯ ಮನೆತನ ವಿಜಯನಗರದಲ್ಲಿ ಆಳ್ವಿಕೆ ನಡೆಸಿದಂಥ ಕೊನೆಯ ಮನೆತನ ತುಳುವ ಮನೆತನ ಇಷ್ಟು ಅಂಶಗಳನ್ನು ಈ ನಾಲ್ಕು ಮನೆತನಗಳ ವಿಶೇಷತೆಗಳಾಗಿ ನಾವು ಗಮನಿಸಬಹುದಾಗಿದೆ ನಂತರ ಈ ಸಾಮ್ರಾಜ್ಯದ ರಾಜಕೀಯ ಇತಿಹಾಸವನ್ನು ಸಂಕ್ಷಿಪ್ತವಾಗಿ ನೋಡೋಣಂತೆ ಅಂದರೆ ಈ ರಾಜರ ಈ ಒಂದು ವಿಜಯನಗರದಿಂದ ವಿಜಯನಗರ ಸಾಮ್ರಾಜ್ಯದಿಂದ ಆಳ್ವಿಕೆ ಮಾಡದ ಪ್ರಮುಖ ಅರಸರು ಅವರ ಕಾಂಗ್ರೆದಂತಹ ಪ್ರಮುಖ ಬೆಳವಣಿಗೆಗಳು ಅಥವಾ ಮಹತ್ತರವಾದಂತಹ ಮೈಲುಗದಂತಹ ವಿಷಯಗಳನ್ನು ನಾವಿಲ್ಲಿ ಅಂತ ಹರಿಹರ ಇವನು ವಿಜಯನಗರ ಸಾಮ್ರಾಜ್ಯದ ಮೊದಲನೇ ಅರಸ ಸಾವಿರದ ಮುನ್ನೂರ ಮೂವತ್ತಾರರಿಂದ ಐವತ್ತಾರರವರೆಗೆ ಸುಮಾರು ಇಪ್ಪತ್ತು ವರ್ಷ ಆಳ್ವಿಕೆ ನಡೆಸ್ತಾರೆ ಇವನು ಸ್ಥಾಪಕ ಮತ್ತು ಇವನ ಆಡಳಿತದ ಅವಧಿಯಲ್ಲಿ ಸುಮಾರು ಹನ್ನೊಂದು ವರ್ಷಗಳ ನಂತರ ಉತ್ತರದಲ್ಲಿ ಗುಲ್ಬರ್ಗಾದಲ್ಲಿ ಬಹಮನಿ ರಾಜ್ಯ ಸ್ಥಾಪನೆ ಆಯಿತು ಅಲ್ಲಾವುದ್ದೀನ್ ಹಸನ್ ಬಹಮನ್ ಶಾ ಅಲ್ಲಾವುದ್ದೀನ್ ಹಸನ್ ಬಹಮನ್ ಶಾ ಅನ್ನೋನು ಬಹಮನಿ ರಾಜ್ಯವನ್ನು ಸ್ಥಾಪನೆ ಮಾಡಿದ ಹರಿಹರನ ಕಾಲದಲ್ಲಿ ರಾಜ್ಯದ ವಿಸ್ತರಣೆ ಆರಂಭ ಆಯಿತು ಪಶ್ಚಿಮದ ಸಮುದ್ರದಿಂದ ಇವನಿಗೆ ಇದ್ದಂತಹ ಗಮನಿಸಿದಾಗ ದಕ್ಷಿಣ ಸಮುದ್ರಾಧಿಪತಿ ಅನ್ನೋ ಬಿರುದು ಬಿರುವುದನ್ನು ನಾವು ಕಾಣ್ತೇವೆ ಇವನ ರಾಜ್ಯ ಅರಬ್ಬಿ ಸಮುದ್ರದಿಂದ ಬಂಗಾಳ ಕೊಲ್ಲಿವರೆಗೆ ವಿಸ್ತರಣೆ ಆಯಿತು ಹೊಯ್ಸಳರ ದುರ್ಬಲತೆಯನ್ನ ಸಮರ್ಥವಾಗಿ ಬಳಸಿಕೊಂಡಂತಹ ಹರಿಹರ ಸುತ್ತಮುತ್ತಲ ದಂಗೆಗಳನ್ನ ಹತ್ತಿಕ್ಕಿದ ಮತ್ತು ಸಣ್ಣ ಪುಟ್ಟ ಸೋಲಿಸಿ ರಾಜ್ಯವನ್ನು ಬಿಸ್ತರಿಸ್ತಾರೆ ಇವನ ನಂತರ ಅಧಿಕಾರಕ್ಕೆ ಬಂದಿದ್ದು ಇವನ ತಮ್ಮ ಒಂದನೇ ಬುಕ್ಕರಾಯ ಒಂದನೇ ಬುಕ್ಕರಾಯ ಸುಮಾರು ಇಪ್ಪತ್ತು ವರ್ಷ ಆಳ್ವಿಕೆಯನ್ನು ನಡೆಸ್ತಾರೆ ಇವನ ಅವಧಿಯಲ್ಲಿ ಬಹಮನಿ ರಾಜ್ಯದೊಂದಿಗೆ ಸಂಘರ್ಷ ಆರಂಭ ಆಯಿತು ಅದು ರಾಯಚೂರು ದೋಬ್ ಪ್ರದೇಶ ಅಥವಾ ಕೃಷ್ಣ ತುಂಗಭದ್ರಾ ದೋಬ್ ಪ್ರದೇಶ ಕೃಷ್ಣ ಮತ್ತು ತುಂಗಭದ್ರಾ ನದಿಗಳ ನಡುವಿನ ಪ್ರದೇಶ ಇವತ್ತಿನ ರಾಯಚೂರು ಜಿಲ್ಲೆ ಏನಿದೆ ಈ ರಾಯಚೂರು ಜಿಲ್ಲೆಯ ಮೇಲೆ ಹಿಡಿತಕ್ಕೋಸ್ಕರ ಆರಂಭ ಆದಂತಹ ಯುದ್ಧ ಯುದ್ಧಗಳಿಗೂ ಒಂದನೇ ಬುಕರಾಯನ ಕಾಲದಿಂದ ಆರಂಭ ಆಗಿದ್ದು ಕೊನೆಗೆ ತಾಳಿಕೋಟೆ ಯುದ್ಧದವರೆಗೂ ಸಹ ಇದು ಮುಂದುವರೆತಾ ಬಂತು ಮತ್ತೆ ಇವನು ವಿಜಯನಗರವನ್ನ ಪೂರ್ಣ ಪ್ರಮಾಣದ ರಾಜಧಾನಿಯನ್ನಾಗಿ ರೂಪಿಸ್ತಾರೆ ಮತ್ತು ಆ ರಾಜ್ಯದ ಆಡಳಿತ ವಿಜಯನಗರದಿಂದ ಆರಂಭಿಸ್ತಾರೆ ಒಂದನೇ ಬುಕರಾಯನ ಕಾಲದಿಂದ ವಿಜಯನಗರ ಈ ಸಾಮ್ರಾಜ್ಯದ ರಾಜಧಾನಿ ಆಯಿತು ನಂತರ ಅಧಿಕಾರಕ್ಕೆ ಬಂದವನು ಇವನ ಮಗ ಎರಡನೇ ಹರಿಹರ ಇವನು ಸುಮಾರು ಮೂವತ್ತು ವರ್ಷ ಆಳ್ವಿಕೆಯನ್ನು ನಡೆಸ್ತಾ ಇವ ನಂತರದಿಂದ ಇವನು ರಾಜ್ಯವನ್ನು ಸಾಕಷ್ಟು ವಿಸ್ತಾರಗೊಳಿಸ್ತಾ ಬಹುಶಃ ಹರಿಹರ ಮತ್ತು ಬುಕ್ಕರಾಯಿಂತಲೂ ಹೆಚ್ಚಿನ ಯುದ್ಧಗಳನ್ನು ಮಾಡಿದ್ದು ಮತ್ತು ಹೆಚ್ಚಿನ ಪ್ರಮಾಣದಲ್ಲಿ ರಾಜ್ಯವನ್ನು ವಿಸ್ತರಣೆ ಮಾಡಿದ್ದು ಎರಡನೇ ಹರಿಹರ ಈ ಎರಡನೇ ಹರಿಹರನ ಕಾಲದಲ್ಲಿ ಪಶ್ಚಿಮ ಕರಾವಳಿಯಲ್ಲಿ ಇಂದಿನ ಮುಂಬೈ ಸಮೀಪ ತಾಬೋಲ್ ವರೆಗೆ ಅಥವಾ ಇಡೀ ಪಶ್ಚಿಮ ಕರಾವಳಿಯ ಮೇಲೆ ಇವನು ಹಿಡಿತವನ್ನು ಚಾಚಿಸಿದ್ದ ಪಶ್ಚಿಮ ಕರಾವಳಿಯಲ್ಲಿ ಹಿಡಿತವನ್ನು ಹೊಂದಿದ್ದಂಥ ಅರಬ್ಬರನ್ನು ಸೋಲಿಸಿ ಆ ಪ್ರದೇಶಗಳ ಮೇಲೆ ಹಿಡಿತವನ್ನು ಸಾಧಿಸ್ತಾ ಮತ್ತೆ ಪೂರ್ವ ತೀರದಲ್ಲಿ ಇಂದಿನ ವಿಜಯವಾಡ ಅಥವಾ ರಾಜಮಹಂದ್ರಿ ರಾಜಮಹೇಂದ್ರಿ ರಾಜಮಂಡ್ರಿ ವರೆಗೆ ರಾಜ್ಯವನ್ನು ವಿಸ್ತರಿಸಿದ್ದ ಹೆಚ್ಚು ಕಡಿಮೆ ತುಂಗಭದ್ರಾ ನದಿಯ ದಕ್ಷಿಣದ ಸಂಪೂರ್ಣ ಪ್ರದೇಶ ಮತ್ತು ಎರಡೂ ಕರಾವಳಿಗಳು ಇವನ ನಿಯಂತ್ರಣದಲ್ಲಿದ್ದವು ಇವನ್ ನಂತರ ಅಧಿಕಾರಕ್ಕೆ ಬಂದಿದ್ದು ವಿರೂಪಾಕ್ಷ ಆದ್ರೆ ಅವನು ಕೇವಲ ಎರಡು ವರ್ಷ ಮಾತ್ರ ಅಧಿಕಾರದಲ್ಲಿದ್ದ ನಂತರ ಒಂದನೇ ದೇವರಾಯ ಅಧಿಕಾರಕ್ಕೆ ಬಂದ ಒಂದನೇ ದೇವರಾಯ ವಿಜಯನಗರದಲ್ಲಿ ಒಂದು ಬಲವಾದ ಕೋಟೆಯನ್ನು ಕಟ್ಟಿಸ್ತಾ ಅಬ್ದುಲ್ ರಜಾಕ್ ಇವ್ ನಂತರ ಭೇಟಿ ಕೊಟ್ಟಂತ ಅಬ್ದುಲ್ ರಜಾಕಿನ ಹೇಳಿಕೆ ಪ್ರಕಾರ ವಿಜಯನಗರ ನಾಲ್ಕು ಸುತ್ತಿನ ಕೋಟೆಗಳನ್ನು ಹೊಂದಿತ್ತು ಅಂತ ಹೇಳ್ತಾರೆ ನಾಲ್ಕು ಅಥವಾ ಏಳು ಸುತ್ತುಗಳವರೆಗೆ ಕೋಟೆಯನ್ನು ಹೊಂದಿತ್ತು ಅಂತ ಹೇಳ್ತಾರೆ ಬಹುಶಃ ರಾಜಧಾನಿ ವಿಸ್ತಾರ ಆದಂತೆಲ್ಲ ಆದಂತೆಲ್ಲ ಒಂದೊಂದು ಸುತ್ತಿನ ಕೋಟೆಗಳನ್ನು ವಿಸ್ತಾರ ಮಾಡ್ತಾ ಹೋಗಿದ್ದಿರ್ಬೋದು ಆದರೆ ಇಂದು ವಿಜಯನಗರದಲ್ಲಿ ನಾವು ಕಾಣ್ತಕ್ಕಂಥ ಬಲವಾದ ಕೋಟೆ ಏನಿದೆ ಆ ಕೋಟೆಯ ನಿರ್ಮಾತೃ ಒಂದನೇ ದೇವರಾಯ ಅಷ್ಟೇ ಅಲ್ಲ ಇವನು ತುಂಗಭದ್ರಾ ನದಿಯಿಂದ ರಾಜಧಾನಿಯ ಮೂಲೆ ಮೂಲೆಗೆ ನೀರನ್ನು ಸರಬರಾಜು ಮಾಡೋದಕ್ಕೋಸ್ಕರ ಕಲ್ಲಿನ ಕಾಲುವೆಗಳನ್ನು ನಿರ್ಮಿಸ್ತಾ ಸುಮಾರು ಹದಿನಾರು ಮೈಲುಗಳಷ್ಟು ಕಲ್ಲಿನ ಕಾಲುವೆ ಹದಿನಾರು ಮೈಲುಗಳು ಅಂದರೆ ಸುಮಾರು ಇಪ್ಪತ್ತೈದು ಇಪ್ಪತ್ತಾರು ಕಿಲೋಮೀಟರ್ಗಳಷ್ಟು ಕಲ್ಲಿನ ಕಾಲುವೆಗಳನ್ನು ನಿರ್ಮಿಸ್ತಾ ಇವತ್ತು ಕೂಡ ಸುಸ್ಥಿತಿನಲ್ಲಿ ಇದ್ದಾವೆ ಹಂಪಿನಲ್ಲಿ ಅವುಗಳು ಕೂಡ ಒಂದು ವಾಸ್ತುಶಿಲ್ಪದ ಆಶ್ಚರ್ಯವಾಗಿ ನಮಗೆ ಕಂಡು ಬರುತ್ತೆ ಕಲ್ಲಿನ ಕಾಲುವೆಗಳ ಮೂಲಕ ಇಡೀ ರಾಜಧಾನಿ ಪ್ರದೇಶಕ್ಕೆ ನೀರಿನ ಪೂರೈಕೆಯ ವ್ಯವಸ್ಥೆಯನ್ನು ಮಾಡಿದ ಮತ್ತು ಮತ್ತೆ ಇವರ ಅವಧಿಯಲ್ಲಿ ವೆನಿಸ್ ಅಥವಾ ಇಂದಿನ ಇಟಲಿ ಪ್ರದೇಶದ ನಿಕೋಲೊ ಡಿ ಕಾಂಟಿ ಆಸ್ಥಾನಕ್ಕೆ ಭೇಟಿಯನ್ನು ನೀಡಿದ್ದ ಇವು ನಂತರ ಅಧಿಕಾರಕ್ಕೆ ಬಂದಿದ್ದು ಎರಡನೇ ದೇವರಾಯ ಇವನು ಸುಮಾರು ಇಪ್ಪತ್ತು ವರ್ಷ ಆಳ್ವಿಕೆ ನಡೆಸಿದ ಇವನಿಗೆ ಇದ್ದಂತಹ ಬಿರುದುಗಳು ಪ್ರೌಢ ದೇವರಾಯ ಗಜಬೆಂಟೆಗಾರ ದಕ್ಷಿಣ ಸಮುದ್ರಾಧಿಪತಿ ಯಾಕೆ ಅಂತಂದ್ರೆ ಶ್ರೀಲಂಕಾದ ಮೊಟ್ಟ ಮೊದಲ ಬಾರಿಗೆ ಶ್ರೀಲಂಕಾದ ಮೇಲೆ ಸಹನು ಸೈನ್ಯವನ್ನು ಕಳುಹಿಸಿ ಆ ಪ್ರದೇಶವನ್ನು ಕೂಡ ಗೆದ್ದು ವಿಜಯನಗರ ಸಾಮ್ರಾಜ್ಯಕ್ಕೆ ಸೇರಿಸಿಕೊಳ್ಳಾಯಿತು ಎರಡನೇ ದೇವರಾಯನ ಕಾಲದಲ್ಲಿ ಇಡೀ ಸಂಗಮ ವಂಶದ ಆಳ್ವಿಕೆಯಲ್ಲಿ ಅತ್ಯಂತ ಪ್ರಬಲ ಮತ್ತು ಸಮರ್ಥ ರಸ ಅಂದರೆ ಎರಡನೇ ದೇವರಾಯ ಅತ್ಯಂತ ಪ್ರಬಲ ಮತ್ತು ಸಮರ್ಥ ರಸ ಎರಡನೇ ದೇವರಾಯ ಇವನ ಅವಧಿಯಲ್ಲಿ ಪರ್ಷಿಯಾದ ರಾಯಭಾರಿ ಪ್ರವಾಸಿಗಾದ ಪರ್ಷಿಯಾದ ರಾಯಭಾರಿ ಎರಡನೇ ಶಾರುಖ್ ಶಾ ಎರಡನೇ ಶಾರುಖ್ ಖಾನ್ ಅವನ ರಾಯಭಾರಿಯಾಗಿದ್ದಂತಹ ಅಬ್ದುಲ್ ರಜಾಕ್ ವಿಜಯನಗರ ಸಾಮ್ರಾಜ್ಯಕ್ಕೆ ಇವನ ಆಸ್ಥಾನಕ್ಕೆ ಭೇಟಿಯನ್ನು ನೀಡಿದ್ದ ನಂತರದಲ್ಲಿ ಅಧಿಕಾರಕ್ಕೆ ಬಂದಂಥವರು ಮಲ್ಲಿಕಾರ್ಜುನ ಮುಂತಾದವರೆಲ್ಲರೂ ಸಾಕಷ್ಟು ದುರ್ಬಲರಾಗಿದ್ದರು ಹೀಗಾಗಿ ಈ ವಂಶದ ಕೊನೆಯ ಅರಸ ನಂತರ ಸುಮಾರು ನಲವತ್ತು ವರ್ಷ ಆಳ್ವಿಕೆ ಮಾಡಿದಂತಹ ಎಲ್ಲರೂ ಕೂಡ ಬಹುತೇಕ ದುರ್ಬಲ ಅರಸರು ಈ ದುರ್ಬಲತೆಯನ್ನು ಉಪಯೋಗ ಮಾಡಿಕೊಂಡಂಥವ್ರು ಅಂದರೆ ವಿಜಯನಗರ ಸಾಮ್ರಾಜ್ಯದ ಇತರೆ ಅಧಿಕಾರಿಗಳು ಅದರಲ್ಲಿ ಪ್ರಮುಖವಾಗಿ ಸೇನಾಧಿಕಾರಿಗಳು ಇಂತಹ ಸೈನಿಕ ಅಧಿಕಾರ ಇದ್ದಿದ್ದು ಸಾಳುವ ವಂಶಸ್ತ್ರ ಕೈಲಿ ಈ ಸಾಳುವ ನರಸಿಂಹ ಸಾವಿರದ ನಾಲ್ಕನೂರ ಎಂಬತ್ತೈದರಲ್ಲಿ ಎರಡನೇ ಪ್ರೌಢದೇವರಾಯನ ಸಂಗಮ ವಂಶದ ಕೊನೆಯ ಅರಸ ಎರಡನೇ ಪ್ರೌಢದೇವರಾಯನ ಕೊಂದು ವಿಜಯನಗರ ಸಾಮ್ರಾಜ್ಯವನ್ನು ಆಕ್ರಮಿಸ್ತ ವಿಜಯನಗರ ಸಿಂಹಾಸನದಲ್ಲಿ ಅವನ ರಾಜನಾಗಿ ಆಳ್ವಿಕೆಯನ್ನು ಆರಂಭಿಸ್ತ ಹೀಗಾಗಿ ಸಾಳುವ ನರಸಿಂಹ ಸಾಳುವ ವಂಶದ ಸ್ಥಾಪಕನೇ ಸ್ಥಾಪಕನಾಗಿ ನಮಗೆ ಕಟ್ಟಿವರ್ತಾನೆ ಈ ವಂಶ ಅತ್ಯಂತ ಕಡಿಮೆ ಅವಧಿಗೆ ಆಳ್ವಿಕೆ ನಡೆಸಿತು ಸಾಳುವ ನರಸಿಂಹನ ನಂತರ ತಿಮ್ಮರಸು ರಾಜನಾದ ಆದರೆ ಅವನನ್ನ ಬಂಧನದಲ್ಲಿಟ್ಟಂತಹ ತುಳುವ ನರಸನಾಯಕ ಅವನ ಸೇನಾಧಿಪತಿ ಸಾಳು ಸಾಳುವಂಶಸ್ಥರ ಸೇನಾಧಿಪತಿ ತುಳುವ ವಂಶಸ್ಥರು ತುಳುವ ನರಸನಾಯಕ ಅವರನ್ನು ಬಂಧಿಸಿಟ್ಟ ನಂತರ ಎರಡನೇ ನರಸಿಂಹನನ್ನ ಹೆಸರಿಗೆ ಮಾತ್ರ ರಾಜನನ್ನಾಗಿ ನೇಮಿಸಲಾಯಿತು ಆದರೆ ಇಡೀ ಆಡಳಿತ ನರಸನಾಯಕನ ಕೈಲಿ ಇತ್ತು ಈ ಎರಡನೇ ನರಸಿಂಹರನ್ನ ಸೆರೆಮನೆಯಲ್ಲಿ ಸಾವಿರದ ಐನೂರ ಮೂರರಲ್ಲಿ ಕೊಲೆ ಮಾಡುವ ಮುಖಾಂತರ ತುಳುವ ವಂಶ ಅಧಿಕಾರಕ್ಕೆ ಬಂತು ತುಳುವ ವಂಶದ ಮೊದಲನೇ ಅರಸ ನರಸನಾಯಕ ಈ ಒಂದು ಅವಧಿಯಲ್ಲಿ ಪೋರ್ಚುಗೀಸರು ಪಶ್ಚಿಮ ಕರಾವಳಿಯಲ್ಲಿ ಸಾಕಷ್ಟು ಪ್ರಬಲರಾಗ್ತಾ ಇತ್ತು ಹೀಗಾಗಿ ಪೋರ್ಚುಗೀಸರ ಜೊತೆ ವ್ಯಾಪಾರ ಸಂಬಂಧಗಳನ್ನ ದೊಡ್ಡ ಪ್ರಮಾಣದಲ್ಲಿ ಆರಂಭಿಸ್ತಾಯಿತು ಅದರಲ್ಲಿ ಪ್ರಮುಖವಾಗಿ ಅರೇಬಿಯಾ ಮತ್ತು ಪರ್ಷಿಯಾಗಳಿಂದ ಕುದುರೆಗಳನ್ನ ವಿಜಯನಗರ ಸಾಮ್ರಾಜ್ಯಕ್ಕೆ ಆಮದು ಮಾಡಿಕೊಳ್ಳುವ ಉದ್ದೇಶಕ್ಕೋಸ್ಕರ ಈ ಒಂದು ಸಂಬಂಧಗಳು ಆರಂಭ ಆದವು ಇಲ್ಲಿಂದ ಮುಂದೆ ಪೋರ್ಚುಗೀಸರು ವಿಜಯನಗರದ ಜೊತೆಗೆ ಹೆಚ್ಚಿನ ಸಂಬಂಧವನ್ನು ಹೊಂದಿದ್ರು ಉತ್ತರದಲ್ಲಿ ಸ್ಥಾಪನೆ ಆಗ್ತಾ ಇದ್ದಂತಹ ಬಿಜಾಪುರ ಮತ್ತು ಬಹುಮನಿಯ ನಂತರದ ಶಾಹಿ ರಾಜ್ಯಗಳ ಜೊತೆ ಸಂಬಂಧಗಳನ್ನು ಅವರು ಮೊಟಕು ಮಾಡ್ತಾ ಬಂದರು ಅವರ ಜೊತೆ ಶತ್ರುತ್ವವನ್ನು ಸಾಧಿಸೋಕೆ ಆರಂಭಿಸಿದರು ವಿಜಯನಗರದ ಮಿತ್ರ ರಾಜ್ಯವಾಗಿ ಪೋರ್ಚುಗೀಸರು ಇಲ್ಲಿನ ಮುಂದೆ ನಮಗೆ ಕಂಡು ಬರ್ತಾರೆ ನಂತರದ ಪ್ರಮುಖ ರಸ ಶ್ರೀಕೃಷ್ಣ ದೇವರಾಯ ಇವರ ಆಡಳಿತ ಸಾಧನೆಗಳು ಮತ್ತು ಕೊಡುಗೆಗಳ ಬಗ್ಗೆ ಮುಂದಿನ ತರಗತಿಗಳಲ್ಲಿ ನಾವು ವಿವರವಾಗಿ ನೋಡ್ತೇವೆ ಸಂಕ್ಷಿಪ್ತವಾಗಿ ಹೇಳೋದಾದ್ರೆ ವಿಜಯ ಶ್ರೀಕೃಷ್ಣ ದೇವರಾಯನ ಅವಧಿಯಲ್ಲಿ ವಿಜಯನಗರ ಆಸ್ಥಾನಕ್ಕೆ ಭೇಟಿ ನೀಡಿದಂತಹ ಇಬ್ಬರು ಪ್ರಮುಖ ಪ್ರವಾಸಿಗರು ಇಬ್ಬರೂ ಸಹ ಪೋರ್ಚುಗಲ್ ದೇಶದವರು ಡೊಮಿಂಗೋ ಪೇಸ್ ಮತ್ತು ಡ್ಯೆಟ್ ಬಾರ್ಬೋಸಾ ಉಳಿದಂಥ ವಿಚಾರಗಳನ್ನು ಮುಂದಿನ ತರಗತಿಯಲ್ಲಿ ವಿವರಾಗಿ ನೋಡೋಣ ಶ್ರೀಕೃಷ್ಣ ದೇವರಾಯನ ಬಗ್ಗೆ ಶ್ರೀಕೃಷ್ಣ ದೇವರಾಯನ ಉತ್ತರಾಧಿಕಾರಿಯಾಗಿ ಅಧಿಕಾರಕ್ಕೆ ಬಂದಂತವನು ಅಚ್ಯುತರಾಯ ಅಚ್ಯುತರಾಯ ಇವನು ಅತ್ಯಂತ ಸಮರ್ಥ ರಸ ವಿಜಯನಗರ ರಾಜಧಾನಿಯಲ್ಲಿ ಸಾಕಷ್ಟು ದೇವಾಲಯಗಳನ್ನು ನಿರ್ಮಾಣ ಮಾಡ್ದ ಮತ್ತು ಬಹಮನಿ ರಾಜ್ಯದ ಮೇಲೆ ನಿಯಂತ್ರಣವನ್ನು ಸಹ ಸಾಧಿಸಿದ್ದ ದಂಗೆಗಳನ್ನು ಸಮರ್ಥವಾಗಿ ಅಡಗಿಸ್ದ ಇವನ ಅವಧಿಯಲ್ಲಿ ಇದೇ ಪೋರ್ಚುಗಲ್ ದೇಶದ ಫರ್ನಾವ ನ್ಯೂನೇಚರ್ ಭೇಟಿಯನ್ನ ನೀಡಿದ್ದ ಭೇಟಿಯನ್ನ ನೀಡಿ ವಿಜಯನಗರ ಸಾಮ್ರಾಜ್ಯದ ಅತ್ಯಂತ ಪ್ರವಾಸ ಮಾಡಿ ಅವನ ಪ್ರವಾಸ ಕಥನವನ್ನು ಸಹ ಅವನು ದಾಖಲಿಸಿದ ನಂತರದ ಅರಸ ಸದಾಶಿವರಾಯ ಸದಾಶಿವರಾಯ ಸುಮಾರು ಇಪ್ಪತ್ತು ವರ್ಷ ಆಳ್ವಿಕೆ ನಡೆಸ್ತಾರೆ ಆದರೆ ಇಪ್ಪತ್ತು ವರ್ಷದ ಆಳ್ವಿಕೆಯಲ್ಲಿ ಮೊದಲನೇ ಹತ್ತು ವರ್ಷ ಇವನು ರಾಜನಾಗಿ ನಮಗೆ ಕಂಡು ಬರ್ತಾನೆ ನಂತರದ ಹತ್ತು ವರ್ಷ ಇವನನ್ನು ಬಂಧನದಲ್ಲಿಟ್ಟು ಇವನ ಮಾವ ಅಂದರೆ ಆ ರಾಜಮನೆ ತನದ ಅಳಿಯ ಕೋದಂಡರಾಮ ಅಥವಾ ಅಳಿಯ ರಾಮರಾಯ ಅನ್ನೋನು ಆಳ್ವಿಕೆಯನ್ನು ಪೂರ್ತಿಯಾಗಿ ಕೈಗೆ ತಗೊಳ್ತಾನೆ ಇವನ ಒಂದು ಅಧಿಕಾರಾವಧಿಯಲ್ಲಿ ನಮಗೆ ತಾಳಿಕೋಟೆ ಕದನ ನಡೆದದ್ದು ಕಂಡುಬರುತ್ತೆ ಸಾವಿರದ ಐನೂರ ಅರವತ್ತೈದು ಜನವರಿ ಇಪ್ಪತ್ತ್ ಮೂರರಂದು ತಾಳಿಕೋಟೆ ಕದನ ಅಥವಾ ರಕ್ಕಸ ತಂಗಡಗಿ ಕದನ ನಡೀತು ಇದರಿಂದಾಗಿ ವಿಜಯನಗರ ರಾಜಧಾನಿ ನಾಶ ಆಯಿತು ವಿಜಯನಗರ ಸಾಮ್ರಾಜ್ಯ ಅದು ಕೂಡ ಅದರ ವೈಭವವನ್ನು ಕಳ್ಕೊಳ್ತು ನಂತರ ಸ್ಥಾಪನೆಯಾಗಿದ್ದು ಅರವೀಡು ವಂಶ ಅರವೀಡು ವಂಶದ ಸ್ಥಾಪಕ ತಿರುಮಲರಾಯ ಈ ತಿರುಮಲರಾಯ ಪೆನುಗೊಂಡೆಯಲ್ಲಿ ಅರವೀಡು ವಂಶವನ್ನು ಸ್ಥಾಪನೆ ಮಾಡಿದ ಈ ತಿರುಮಲರಾಯ ಅಡಿಯ ರಾಮರಾಯನ ತಮ್ಮ ಅರವೀಡು ವಂಶವನ್ನ ಪೆನ್ಗೊಂಡೆಯಲ್ಲಿ ಸ್ಥಾಪನೆ ಮಾಡಿದ ಆ ಆದರೆ ಈ ಅರವೀಡು ವಂಶ ಮುಂಚಿನ ವಿಜಯನಗರ ವೈಭವವನ್ನು ತರೋದರಲ್ಲಿ ತರೋದ್ರಲ್ಲಿ ನಿರಂತರ ಯುದ್ಧಗಳು ಮತ್ತೆ ಪ್ರಬಲರಾಗ್ತಾ ಇದ್ದಂತ ಪಾಳೆಗಾರರನ್ನ ಎದುರಿಸೋದ್ರಲ್ಲೇನೆ ಈ ವಂಶದ ಆಡಳಿತ ಬಹುತೇಕವಾಗಿ ಕಳೆದು ಪದೇ ಪದೇ ರಾಜಧಾನಿಯನ್ನು ಕೂಡ ಇದು ಬದಲಾಯಿಸಬೇಕಾಯಿತು ಆಂತರಿಕ ಕಲಹಗಳಿಗೆ ತುತ್ತಾಯಿತು ಸಿಂಹಾಸನದ ಉತ್ತರಾಧಿಕಾರದ ಸಮಸ್ಯೆಗಳಿಗೆ ಇದು ಒಳಗಾಗಬೇಕಾಯಿತು ಒಟ್ಟಿನಲ್ಲಿ ಸುಮಾರು ಎಪ್ಪತ್ತು ವರ್ಷಗಳ ನಂತರ ಸಾವಿರದ ಆರ್ನೂರ ನಲವತ್ತೆರಡರಿಂದ ನಲವತ್ತಾರರ ಅವಧಿಯಲ್ಲಿ ಮೂರನೇ ಶ್ರೀರಂಗ ಅಧಿಕಾರಕ್ಕೆ ಬಂದ ಈ ಮೂರನೇ ಶ್ರೀರಂಗ ವಿಜಯನಗರದ ಅರವೀಳು ವಂಶದ ಕಟ್ಟ ಕಡೆಯ ರಸ ಇಲ್ಲಿಗೆ ವಿಜಯನಗರವನ್ನು ಆಳ್ವಿಕೆ ಮಾಡಿದಂಥ ನಾಲ್ಕು ವಂಶಗಳು ಕೊನೆಯ ಮತ್ತು ವಿಜಯನಗರದ ವೈಭವ ಕೂಡ ಅಂತ್ಯವಾಯಿತು ಈಗ ವಿಜಯನಗರ ಸಾಮ್ರಾಜ್ಯಕ್ಕೆ ಭೇಟಿ ನೀಡಿದಂತಹ ಪ್ರಮುಖ ವಿದೇಶಿ ಪ್ರವಾಸಿಗರ ಬಗ್ಗೆ ನೋಡೋಣಂತೆ ಇಲ್ಲಿ ಒಂದು ಪಟ್ಟಿಯನ್ನೇ ನಾವು ಕಾಣಬಹುದು ಪ್ರವಾಸಿಗರು ಯಾರು ಯಾವ ದೇಶದವರು ಮತ್ತು ಯಾರ ಆಸ್ಥಾನಕ್ಕೆ ಭೇಟಿ ಕೊಟ್ಟಿದ್ದರು ಮತ್ತು ಯಾವ ಕಾಲದಲ್ಲಿ ಅನ್ನೋದನ್ನು ನಿಕೋಲೋಕಾಂಟಿ ವಿಜಯನಗರ ಆಸ್ಥಾನಕ್ಕೆ ಭೇಟಿ ಕೊಟ್ಟಂತಹ ಮೊಟ್ಟ ಮೊದಲ ಯುರೋಪಿಗ ವೆನಿಸ್ ಪ್ರದೇಶದವನು ಅಂದ್ರೆ ಇವತ್ತಿನ ಇಟಲಿ ಪ್ರದೇಶದವನು ಒಂದನೇ ದೇವರಾಯನ ಆಸ್ಥಾನಕ್ಕೆ ಇವನು ಭೇಟಿಯನ್ನು ನೀಡಿದ್ದ ಅಬ್ದುಲ್ ರಜಾಕ್ ಪರ್ಷಿಯಾದ ರಾಯಭಾರಿ ಎರಡನೇ ದೇವರಾಯನ ಆಸ್ಥಾನಕ್ಕೆ ಭೇಟಿಯನ್ನು ನೀಡಿದ್ದ ಅಥನೇಸಿಯಸ್ ನಿಕೆಟಿಂಗ್ ರಷ್ಯಾ ದೇಶದವನು ಎರಡನೇ ವಿರುಪಕ್ಷನ ಆಸ್ಥಾನಕ್ಕೆ ಇವನು ಭೇಟಿ ಕೊಟ್ಟಿದ್ದ ನಂತರ ಪೋರ್ಚುಗಲ್ ದೇಶದ ಮೂವರು ಪ್ರವಾಸಿಗರು ಡಿವೆಟ್ ಬಾಬೋಸಾ ಮತ್ತು ಡೊಮಿಂಗೋ ಪೇಸ್ ಶ್ರೀ ದೇವರಾಯನ ಆಸ್ಥಾನಕ್ಕೆ ಭೇಟಿ ನೀಡಿದರೆ ಫೆರ್ನಾವೊ ನ್ಯೂನಿಚ್ ಅಚ್ಯುತ್ ರಾಯನ ಆಸ್ಥಾನಕ್ಕೆ ಭೇಟಿ ನೀಡಿತು ತಾಳಿಕೋಟೆ ಯುದ್ಧ ಸಾವಿರದ ಐನೂರ ಅರವತ್ತೈದರಲ್ಲಿ ನಡೆದ ನಂತರ ವಿಜಯನಗರ ಸಾಮ್ರಾಜ್ಯ ಪತನವಾಯಿತು ರಾಜಧಾನಿ ಸಹ ಇಲ್ಲದಂತಾಯಿತು ಮತ್ತು ವಿಜಯನಗರ ಸಾಮ್ರಾಜ್ಯಕ್ಕೆ ಅರಾಜಕತೆ ಉಂಟಾದಂತಹ ಅವಧಿಯಲ್ಲಿ ಭೇಟಿ ನೀಡಿದಂಥವನು ವೆನಿಸ್ ಪ್ರದೇಶದ ಸೀಸರ್ ಫ್ರೆಡರಿಕ್ ಇವನ ಒಂದು ವಿವರಣೆಯಲ್ಲಿ ವಿಜಯನಗರ ಸಾಮ್ರಾಜ್ಯದ ಪತನ ಎಷ್ಟು ಭೀಕರವಾಗಿತ್ತು ಅನ್ನೋದನ್ನ ನಾವು ತಿಳ್ಕೊಳ್ಬಹುದಾಗಿದೆ ಧನ್ಯವಾದಗಳು